ಹಾಯ್ ಫ್ರೆಂಡ್ಸ್, ಇವತ್ತು ನೋಡಿ ನಾನು ತೊಗರಿಬೇಳೆ ಹಾಕಿ ಅದರಲ್ಲಿ ನುಗ್ಗೆ ಸೊಪ್ಪು ಹಾಕಿ ತೊಗರಿಬೇಳೆ ನುಗ್ಗೆ ಸೊಪ್ಪಿನ ಪಲ್ಯ ಮಾಡ್ತೀನಿ ನೋಡಿ. ಇದಕ್ಕೆ ಉದುರು ಬೇಳೆನೂ ಕೂಡ ಅಂತಾರೆ. ಮೊದಲಿಗೆ ಒಂದು ಕಪ್ಪಷ್ಟು, ಒಂದು ಚಿಕ್ಕ ಬ ಕಪ್ಪಿಂದ ಒಂದು ಕಪ್ಪು, ಮುಕ್ಕಾಲು ಕಪ್ಪು ತೊಗರಿಬೇಳೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಎರಡು ಗ್ಲಾಸು, ಎರಡೂವರೆ ಗ್ಲಾಸ್ ನೀರು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಒಲೆ ಮೇಲೆ ಕುದಿಯೋಕೆ ಇಡಬೇಕು. ಕುದಿಯೋಕೆ ಇಟ್ಟಿದ್ದೀನಿ ನೋಡಿ. ಅವು ಚೆನ್ನಾಗಿ ಕುದಿಬೇಕು, ಪೂರ್ತಿ ಮೆತ್ತಗೆ ಕುದಿಬಾರ್ದು. ಸ್ವಲ್ಪ ಕುದ್ದ ತಕ್ಷಣ ಆಫ್ ಮಾಡಿಬಿಡಬೇಕು. ಪೂರ್ತಿ ಮೆತ್ತಗಾಗಕ್ಕೆ ಬಿಡಬಾರ್ದು ತೊಗರಿಬೇಳೆನ. ನೋಡಿ ಕುದೀತಾ ಇದೆ. ಈಗ ನುಗ್ಗೆ ಸೊಪ್ಪು ಬಿಡಿಸಿಡಬೇಕು. ನುಗ್ಗೆ ಸೊಪ್ಪು ಇದನ್ನು ಬಿಡಿಸಿ ಇದರಲ್ಲಿ ತೊಳೆದಿಡಬೇಕು. ನೋಡಿ ಎಲ್ಲ ಬಿಡಿಸಿದ್ದೀನಿ. ನುಗ್ಗೆಕಾಯಿ ನುಗ್ಗೆ ಸೊಪ್ಪು ಬಿಡಿಸಿ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ತೊಳೆದಿಟ್ಬಿಡಬೇಕು. ನೋಡಿ ಈರುಳ್ಳಿ ತೊಗೊಂಡಿದ್ದೀನಿ ಒಂದು ಮೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೋಡಿ ಇದು ಬೇಳೆ ಕುದೀತಾ ಇದೆ. ಇನ್ನೇನು ಆಲ್ಮೋಸ್ಟ್ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಕುದ್ದಿದೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಆಫ್ ಮಾಡಿಬಿಡ್ತೀನಿ. ಪೂರ್ತಿ ಮೆತ್ತಗೆ ಕುದಿಸ್ಬಾರ್ದು ಬೇಳೆನ. ಈಗ ಆಫ್ ಮಾಡಿದ್ದೀನಿ ನೋಡಿ, ಇಷ್ಟು ಕುದ್ದಿದೆ, ಆಫ್ ಮಾಡಿದ್ದೀನಿ ನೋಡಿ. ಇನ್ನೂ ಮೆತ್ತಗಾಗಿರಲ್ಲ, ಅವಾಗೆ ಆಫ್ ಮಾಡಿರಬೇಕು ಗ್ಯಾಸು. ಅದನ್ನು ಬಸ್ಕೊಳ್ಬೇಕು. ಈಗ ನೋಡಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ನುಗ್ಗೆ ಸೊಪ್ಪು ಹೆಚ್ಚಿಟ್ಟಿದ್ದೀನಿ. ಇದನ್ನು ಒಗ್ಗರಣೆ ಹಾಕ್ಕೊಳ್ತೀನಿ ನೋಡಿ. ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಇಂಗು, ಬೆಳ್ಳುಳ್ಳಿ ಒಂದು ಪುಟಾಣಿಲಿ ಕುಟ್ಟಿಟ್ಟಿದ್ದೀನಿ ನೋಡಿ. ಇದಕ್ಕೆ ಆಯಿಲ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಾಯ್ದ ಮೇಲೆ ಜೀರಿಗೆ ಸಾಸಿವೆ ಹಾಕಬೇಕು. ನೋಡಿ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ನೋಡಿ ಜೀರಿಗೆ ಹಾಕಿದೆ. ಚಟಪಟ ಅಂದಮೇಲೆ ಬೆಳ್ಳುಳ್ಳಿ ಕುಟ್ಟಿರ್ತೀನಲ್ಲ ಕುಟಾಣಿಯಲ್ಲಿ, ಅವು ಕೂಡ ಹಾಕಬೇಕು. ನೋಡಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಈಗ.
ಸ್ವಲ್ಪ ಕೆಂಪದ ಕರಿಬೇವು ಹಾಕ್ಕೋಬೇಕು. ಮೆಣಸಿ ಮೆಣಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಹಸಿಮೆಣಸಿನ್ಕಾಯಿ. ನಂತರ ಕರಿಬೇವು ಹಾಕ್ಕೊಳ್ತೀನಿ. ನೋಡಿ, ಕರಿಬೇವು ಹಾಕ್ಕೊಂಡಿದ್ದೀನಿ. ಈಗ ಹೆಚ್ಚಿಟ್ಟಿರೋ ಈರುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ನಂತರ ಹೆಚ್ಚಿಟ್ಕೊಂಡಿರೋ ನುಗ್ಗೆಕಾಯಿ ಸೊಪ್ಪು ಹಾಕಬೇಕು. ಅದನ್ನು ಕೂಡ ನುಗ್ಗೆಕಾಯಿ ಸೊಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ನುಗ್ಗೆ ಸೊಪ್ಪಿನ ಹಸಿ ಘಮ ಹೋಗೋವರೆಗೂ ಫ್ರೈ ಮಾಡಬೇಕು. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಶುಗರ್ನವ್ರಿಗಂತೂ ಇನ್ನೂ ತುಂಬ ಒಳ್ಳೆಯದು, ಶುಗರ್ ಇರೋರಿಗೆ. ನೋಡಿ, ಎಲ್ಲ ಫ್ರೈ ಮಾಡಿದ್ದೀನಿ. ಇದಕ್ಕೆಲ್ಲ ಅರಿಶಿನ ಪುಡಿ, ಉಪ್ಪು, ಒಂದು ಸ್ವಲ್ಪ ಇಂಗು ಹಾಕ್ಕೊಳ್ಬೇಕು, ಒಂದು ಸ್ವಲ್ಪ ಧನಿಯಾ ಪೌಡರ್ ಹಾಕ್ಕೋಬೇಕು. ನೋಡಿ, ಅರಿಶಿನ ಪೌಡರ್ ಹಾಕ್ತಾಯಿದ್ದೀನಿ. ನಾವು ಸ್ವಲ್ಪ ಇಂಗು, ನಂತರ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಕಲಿಬೇಕು. ಅದು ಅರಿಶಿನ ಪುಡಿ ಎಲ್ಲ ಕಲಿಬೇಕು, ಇದಕ್ಕೆ ಕಲ್ತ್ಕೊಳ್ಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಉಪ್ಪು ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ, ಉಪ್ಪು ಹಾಕ್ಕೊಂಡು ಕೂಡ ಸ್ವಲ್ಪ ಫ್ರೈ ಮಾ ಇದು ಮಾಡಬೇಕು, ಕಲಿಸ್ಬೇಕು. ನಂತರ ಇದು ಸ್ವಲ್ಪ ಧನಿಯಾ ಪೌಡರ್ ಹಾಕ್ಕೊತೀನಿ, ಸ್ವಲ್ಪ ಹಾಕ್ಕೊಳ್ತೀನಿ, ಜಾಸ್ತಿ ಇಲ್ಲ. ಒಂದು ಕಾಲು ಸ್ಪೂನ್ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಈರುಳ್ಳಿ ಎಲ್ಲ ಮಿಕ್ಸ್, ನುಗ್ಗೆಕಾಯಿ ಎಲ್ಲ ಮಿಕ್ಸ್ ಮಾಡಿರ್ತಲ್ಲ, ಅದು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಬೇರೆ ಬಸದು ಇಟ್ಕೊಂಡಿದ್ದೀನಿ ಆಗಲೇ, ಅದ್ರ ನೀರೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಆ ನೀರನ್ನು ಕೂಡ ನಾವು ರಸಂ ಮಾಡ್ಕೊಳ್ಬೋದು. ಬೇಳೆ ಕುದಿಸಿದ ನೀರಿರುತ್ತಲ್ಲ, ಕಟ್ಟು ಅಂತೀವಿ, ಅದನ್ನು ರಸಂ ಮಾಡ್ಕೋಬೋದು ಬೇಕಾದರೆ. ನೋಡಿ, ಇದು ಪಲ್ಯ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಇದು ತುಂಬ ಹೆಲ್ತ್ಗೆ ತುಂಬ ಒಳ್ಳೆಯದು. ನುಗ್ಗೆ ಸೊಪ್ಪು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಒಂದು ಸ್ವಲ್ಪ ಬೇಳೆ ಉಳಿದಿತ್ತು, ಹಾಕ್ಕೊಂಡಿದ್ದೀನಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನಮ್ಮ ಮನೆ ಹತ್ರ ಆ ಕಡೆ ಮನೆ ಕಟ್ತಾ ಇದ್ದಾರೆ, ಅದೇನೋ ಡಿಸ್ಟರ್ಬೆನ್ಸ್ ಸೌಂಡ್ ಆವಾಗವಾಗ, ಅದು ಇಡೀ ದಿನ ಇರುತ್ತೆ ಹೀಗೆ ಸೌಂಡು. ಅದ್ಯಾವುದೋ ಅಪಾರ್ಟ್ಮೆಂಟ್ ಕಟ್ತಾ ಇದ್ದಾರೆ ನೋಡಿ. ಈಗ ಪಲ್ಯ ರೆಡಿಯಾಗಿದೆ. ಉದುರಿ ಬೇಳೆ ಪಲ್ಯ, ಉದುರು ಬೇಳೆ ಪಲ್ಯ ಅಂತಾರೆ ಇದಕ್ಕೆ. ನುಗ್ಗೆ ಸೊಪ್ಪಿನ ಉದುರು ಬೇಳೆ ಪಲ್ಯ ಅಂತಾರೆ ಇದಕ್ಕೆ. ಉದುರು ಬೇಳೆ ಯಾಕಂತಂದರೆ ಇದು ಉದುರೋದ್ರ ಉದುರುದ್ರಾಗಿರುತ್ತಲ್ಲ ಬೇಳೆ, ಇದಕ್ಕೆ ನುಗ್ಗೆ ಸೊಪ್ಪು ಹಾಕಿ ಫ್ರೈ ಮಾಡೋದ್ರಿಂದ ಉದುರು ಬೇಳೆ ನುಗ್ಗೆ ಸೊಪ್ಪಿನ ಪಲ್ಯ ಅಂತಾರೆ. ನುಗ್ಗೆ ಸೊಪ್ಪಿನ ಉದುರ ಬೇಳೆ ಅಂತ ಕೂಡ ಅನ್ಬೋದು. ನೋಡಿ, ಎಲ್ಲ ರೆಡಿಯಾಗಿದೆ. ಒಂದು ಪ್ಲೇಟ್ ಮುಚ್ಚಿಡಬೇಕು. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much.